ನನ್ನ ಎಲ್ಲಾ ಸೆಲೆಬ್ರಿಟಿ ವೀಕ್ಷಕರಿಗೆ ನನ್ನ ಸಿನಿಮಾ ಪಯಣ youtube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶ್ರೀ ಪಲ್ಲವಿ. ಇವತ್ತು ನಾನು ಒಬ್ಬ ಮೊಂಡುತನ ಮೆರೆಯುತ್ತಿರುವಂತಹ ಒಬ್ಬ ಸ್ಟಾರ್ ನಟನ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನನ್ನ ಫೇವ್ರೆಟ್ ಹೀರೋಯಿನ್ ramya ಮೇಡಮ್ಗೆ ಒಂದು ವಿಷಯನ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಮೇಡಮ್, ನೀವು ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದೀರಾ, ಈ ವಿಚಾರನ ಇಷ್ಟೊಂದು ತಗೊಂಡೋಗೋ ಅವಶ್ಯಕತೆ ಇದೆಯಾ, ಬ್ಯಾನ್ ಅನ್ನೋ ರೇಂಜ್ಗೆ ತಗೊಂಡೋಗೋ ಅವಶ್ಯಕತೆ ಇದೆಯಾ, ಕ್ಷಮಿಸ್ಬೋದಲ್ಲ ಅಂತ ನೀವು ಒಂದು ಕ್ವಶನ್ ನ ಕೇಳ್ತಾರೆ. ಮೇಡಮ್, ಕ್ಷಮಿಸೋದಕ್ಕೆ ಅವ್ರು ಕ್ಷಮೆ ಕೇಳಿದ್ರೆ ಅಲ್ವಾ ಕ್ಷಮಿಸೋದು? ಅವ್ರು ಕ್ಷಮೆ ಕೇಳ್ದೇನೆ ಕ್ಷಮಿಸು ಅಂತ ಹೇಳೋದು ಅದ್ ಯಾವ ರೀತಿ ಅರ್ಥ ಬರುತ್ತೆ? ನಿಮ್ಮ ಎಲ್ಲಾ ಸಿನಿಮಾಗಳನ್ನ ನೋಡ್ಕೊಂಡ್ ಬಂದಿದ್ದೀನಿ ನಾನು ಅವತ್ತಿನಿಂದ ಇವತ್ತಿನವರೆಗೂ. ನಿನ್ನ ಫೇವ್ರೆಟ್ ಹೀರೋಯಿನ್ ಯಾರು ಅಂತ ಕೇಳಿದ್ರೆ ramya ಮೇಡಮ್ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೆ. ಇನ್ನು ಮೇಲಿಂದ ನನ್ನ ಫೇವ್ರೆಟ್ ಹೀರೋಯಿನ್ rachitha ram. ಕರ್ನಾಟಕದಲ್ಲಿ ಅಷ್ಟು ಸಿನಿಮಾಗಳನ್ನ ಮಾಡಿದೀರಾ, ಅಷ್ಟು ಸಿನಿಮಾಗಳಲ್ಲಿ ಗೆದ್ದಿದ್ದೀರಾ, ನಮ್ಮ ಕರ್ನಾಟಕ ಜನತೆಯ ಪ್ರೀತಿನ ನೀವು ಗಳಿಸ್ಕೊಂಡಿದ್ರಿ. ಅಂತದ್ರಲ್ಲಿ ನಿಮಗೆ ನಮ್ಮ ಕರ್ನಾಟಕ ಜನತೆಗೆ ಕನ್ನಡ ಭಾಷೆ ಅಂದ್ರೆ ಏನು, ಯಾವ ಲೆವೆಲ್ಗೆ ಹೋಗ್ತಾರೆ ಅನ್ನೋದು ನಿಮ್ಗೆ ತಿಳಿದಿಲ್ವಾ ramya ಮೇಡಮ್? ಇದು ramya ಮೇಡಮ್ಗೆ ಅಂತಲ್ಲ, ಎಲ್ಲಾ ಸ್ಟಾರ್ ನಟರು ನಟಿಯರು ಎಲ್ಲರೂ ಒಂದು ಮಾತನ್ನ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿದ್ರೆ ಒಂದು ವಿಚಾರದ ಬಗ್ಗೆ ಮಾತಾಡಿ, ನಿಮಗೆ ಗೊತ್ತಿಲ್ವಾ ನಮ್ DK Shivakumar sir ತರ ನ್ಯೂಟ್ಲ್ ಆಗ್ಬಿಡಿ. ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಮಾತಾಡಲ್ಲ, ದೊಡ್ಡವ್ರು ಮಾತಾಡ್ತಾರೆ, ಈ ತರ ಮಾತುಗಳನ್ನ ಹೇಳ್ಬಿಟ್ಟು ನ್ಯೂಟ್ಲ್ ಆಗ್ಬಿಡಿ. ಅದನ್ನ ಬಿಟ್ಟು ಏನೋ ಮಾತಾಡಕ್ ಹೋಗಿ ಮತ್ತೊಂದು ಇನ್ನೊಂದು ಏನೋ ಒಂದು ಮಾತಾಡಿ ಸುಮ್ನೆ ನಮ್ಮ ಕನ್ನಡಿಗರ ಕಣ್ಣಿಗೆ ನೀವ್ಯಾಕೆ ಗುರಿ ಆಗ್ತಾ ಇದ್ದೀರಾ? ನಿಮಗೆ ಕಮಲ್ ಹಾಸನ್ ತುಂಬಾ ಪ್ರಿಯನಾ? ನಿಮ್ಮ ಒಂದು ಫ್ರೆಂಡ್ಶಿಪ್ ಇದೆಯಾ, ಇನ್ನೊಂದಿದ್ಯಾ, ಮತ್ತೊಂದಿದ್ಯಾ, ಅದನ್ನ ನೀವು ಫೋನ್ ಕಾಲ್ಸ್ ಅಲ್ಲಿ ಇಟ್ಕೊಳ್ಳಿ. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಮೊದ್ಲಿಂದನೂ ಒಂದು ಲೇಡಿ ಡಾನ್ ಅಂತ ಅಂದ್ಬಿಟ್ಟು ಮಾಲಾಶ್ರೀ ಮೇಡಮ್ ನ ಕರೀತಾ ಇದ್ರು. ಬಟ್ ರಿಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಕರ್ನಾಟಕ ಜನತೆಗೆ, ನಮ್ಮ ಕನ್ನಡಿಗರಿಗೆ ಕನ್ನಡ ಇಂಡಸ್ಟ್ರಿಲಿ ಒಬ್ರು ಲೇಡಿ ಡಾನ್ ಇದಾರೆ ಅಂದ್ರೆ ಅದು rachitha ram ಅಂತ ಪ್ರತಿಯೊಬ್ರು ಕನ್ನಡಿಗರು ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳೋ ತರ ನಮ್ಮ rachitha ram ಮೇಡಮ್ ಮಾತಾಡ್ತಿದ್ದಾರೆ. ತುಂಬಾ ಖುಷಿ ಆಯ್ತು ನಿಮ್ಮ ಒಂದೊಂದು ಮಾತಿದೆಯಲ್ಲ, ರಚಿತಾ ಮೇಡಮ್ ನ ನೋಡಿ ಕಲಿಬೇಕು ತುಂಬಾ ಜನ. ಈ ವಿಚಾರವಾಗಿ ನಾನು madenoor manu ಅವ್ರದ್ದು ಎತ್ಕೊಳ್ತೀನಿ. madenoor manu ಶಿವಣ್ಣ ಸರ್ ಬಗ್ಗೆ, ದರ್ಶನ್ ಸರ್ ಬಗ್ಗೆ, ಧ್ರುವ ಸರ್ಜಾ ಬಗ್ಗೆ ಮಾತಾಡಿದ್ರು ಅಂತ ಅಂದ್ಬಿಟ್ಟು ಅವ್ರನ್ನ ಬ್ಯಾನ್ ಅನ್ನೋದನ್ನ ಮಾಡಿದ್ರಿ. ಸೇಮ್ ಟು ಸೇಮ್ ಸೋನು ನಿಗಮ್ಗೂ ಕೂಡ ನೀವು ಬ್ಯಾನ್ ಅಂತ ಮಾಡಿದ್ರಿ. ಆದ್ರೆ ಕಮಲ್ ಹಾಸನ್ ಅವ್ರನ್ನ ಸಿನಿಮಾ ನಮ್ಮ ಕರ್ನಾಟಕ ಕನ್ನಡ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡೋದಕ್ಕೆ ಟೈಮ್ ಯಾಕೆ ತಗೋತಾ ಇದ್ದೀರಾ? ನಿಮ್ಗೂ ಪ್ರೀತಿ ಬಾಂಧವ್ಯ ಇದೆಯಾ? ಹೇಳ್ಕೊಳ್ಳೋದಿಕ್ ಆಗ್ತಾ ಇಲ್ವಾ? ಬ್ಯಾನ್ ಅನ್ನೋ ಹೆಸರನ್ನ ಎತ್ತೋದಿಕ್ ಆಗ್ತಾ ಇಲ್ವಾ? ಇಳಿದು ಬಿಡಿ ಸೀಟಿಂದ. ನಮ್ಮ ರಾಜಕೀಯದಲ್ಲಿ ನಮ್ಮ ರಾಜಕಾರಣಿಗಳು ಆ ಸ್ಥಾನವನ್ನ ತುಂಬೋದಿಕ್ಕೆ ಆಗಲ್ಲ ಅಂದಾಗ ನಮ್ಮ ಜನಗಳೇ ಹೇಳ್ತಾರೆ ಆ ಸ್ಥಾನದಿಂದ ಇಳಿದು ಬಿಡಿ ಅಂತ. ಆತರ ನೀವು ಇಳಿದ್ಬಿಡಿ, ನಿಮ್ ಕೈ ಮಾತಾಡಕ್ ಆಗ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ, ಅಷ್ಟು ಫ್ರೆಂಡ್ಶಿಪ್ ಇದೆ, ಅಷ್ಟು ಬಾಂಡಿಂಗ್ ಇದೆ, ಅಷ್ಟು ಬಾಂಧವ್ಯ ಇದೆ ಅಂತ ಅಂದ್ರೆ ದಯವಿಟ್ಟು ಇಳಿದು ಬಿಡಿ. ravichandran ಸರ್ ಅಂತವ್ರಿಗೆ ಇಲ್ಲ ನಮ್ಮ ದರ್ಶನ್ ಸರ್ ಅಂತವ್ರಿಗೆ ಆ ಚಾನ್ಸ್ ನ ಬಿಟ್ಕೊಟ್ಬಿಡಿ. ಅವ್ರಿಗೆ ಏನ್ ಆಕ್ಷನ್ ತಗೋಬೇಕು ಆಕ್ಷನ್ ನ ravichandran ಸರ್ ಜೊತೆಗೆ ದರ್ಶನ್ ಸರ್ ಅಂತವ್ರು ತಗೋತಾರೆ. ನಿಮ್ಗಳಿಗೆ ಯಾರ್ ಕೈಲೂ ಆಗೋದಿಲ್ಲ. ಇರೋದನ್ನ ಇದ್ದಂಗೆ ಡೈರೆಕ್ಟ್ ಆಗಿ ದರ್ಶನ್ ಸರ್ ತರ, ravichandran ಸರ್ ತರ, ನಮ್ಮ ರಚಿತಾ ಮ್ಯಾಮ್ ತರ ಮಾತಾಡೋದಕ್ಕೆ ನಿಮ್ ಕೈಲಿ ಯಾರ್ ಕೈಲೂ ಆಗೋದಿಲ್ಲ. ನೀವೊಂದು ಬಾಂಡಿಂಗ್ ಅಲ್ಲಿ ಕುತ್ಕೊಂಡಿದ್ದೀರಾ, ಬಾಂಡಿಂಗ್ ಅಲ್ಲಿ ಕೂತಿರೋರು ಯಾರು ಆ ಸ್ಥಾನವನ್ನ ಮೆರ್ಸೋದಿಕ್ಕೆ ಆಗಲ್ಲ, ಬಿಟ್ಟು ಬಿಡಿ. ಫಿಲ್ಮ್ ಚೇಂಬರ್ ಅವ್ರು ಅಲ್ಲ, ಏನ್ ಮಾಡ್ತಿದ್ದೀರಾ ಸರ್ ನೀವುಗಳೆಲ್ಲ? 7 ದಿನ 8 ದಿನ ಆಯ್ತು ಆ ವ್ಯಕ್ತಿನ ಕ್ಷಮೆ ಕೇಳಿ ಕ್ಷಮೆ ಕೇಳಿ ಕ್ಷಮೆ ಕೇಳಿ, ಏನ್ ಭಿಕ್ಷೆ ಕೇಳ್ತಾ ಇದ್ದೀರಾ? ಇಲ್ಲ ನಮ್ ಕರ್ನಾಟಕ ಜನದ ಹತ್ರ ಯಾರ ಹತ್ರ ದುಡ್ಡಿಲ್ವಾ? ಪ್ರೊಡ್ಯೂಸರ್ಸ್ ಗಳಿಲ್ವಾ ನಮ್ ಕರ್ನಾಟಕದಲ್ಲಿ? ಏನಕ್ ಬೇಡ್ಕೊಳ್ತಾ ಇದ್ದೀರಾ ಅವ್ರ ಹತ್ರ ನೀವು? ನಾನು ಇಷ್ಟು ದಿನ ವಿಚಾರ ಮಾತಾಡಬಾರ್ದು, ದೊಡ್ಡ ದೊಡ್ಡವ್ರು ಇದಾರೆ, ಏನೋ ಒಂದ್ ನಿರ್ಧಾರ ತಗೋತಾರೆ, ಅವ್ರು ಮಾತಾಡಿರೋ ತಪ್ಪಿಗೆ ಅವ್ರಿಗೆ ಏನ್ ಪನಿಷ್ಮೆಂಟ್ ಕೊಡ್ಬೇಕು ಅದನ್ನ ನಮ್ ಜನ ಕೊಡ್ತಾರೆ, ಅದ್ರ ಜೊತೆಗೆ ನಮ್ ಫಿಲ್ಮ್ ಅವ್ರು ಕೊಡ್ತಾರೆ, ನಮ್ ಕನ್ನಡ ಇಂಡಸ್ಟ್ರಿ ಕೊಡುತ್ತೆ ಅಂದ್ಬಿಟ್ಟು ನಾನು ಕಾಯ್ಕೊಂಡು ಕುತ್ಕೊಂಡೆ. ಇದ್ರ ವಿಚಾರ ಮಾತೇ ಆಡ್ಲೇಬಾರ್ದು, ನಾನು ಅಷ್ಟು ದೊಡ್ಡೋಳಲ್ಲ, ನಾನು ತುಂಬಾ ಚಿಕ್ಕೋಳು, ನಿಮ್ಗಳೆಲ್ಲರೂ ಮುಂದೆನೂ ಕೂಡ ನಾನು ತುಂಬಾ ಚಿಕ್ಕೋಳು, ನಾನು ಮಾತಾಡ್ಬಾರ್ದು, ನನ್ಗ ಯೋಗ್ಯತೆ ಇದೆಯೋ ಇಲ್ವೋ ಅಂತ ಅನ್ಕೊಂಡು ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಬಟ್ ನನಗೆ ನಿಮ್ ಮಾತುಕತೆ ಎಲ್ಲಾ ನೋಡಿದ ಮೇಲೆ ಅನ್ಸಿದ್ದು, Madenoor Manu Shivraj Kumar sir ಬಗ್ಗೆ, ಧ್ರುವ ಸರ್ಜಾ ಬಗ್ಗೆ, ದರ್ಶನ್ ಸರ್ ಬಗ್ಗೆ ಮಾತಾಡ್ದ ಅಂತ ಅನ್ಬಿಟ್ಟು ಬ್ಯಾನ್ ಮಾಡಿದ್ರಿ. ಏನಕ್ ಬ್ಯಾನ್ ಮಾಡಿದ್ರಿ? ಅವಾಗ ನೀವುಗಳೇ ಹೇಳ್ಬೋದಿತ್ತಲ್ಲ, ಕುಡ್ದು ಮತ್ತಲ್ಲಿ ಏನೋ ಮಾತಾಡಿದಾನಪ್ಪ, ಬ್ಯಾನ್ ಅನ್ನೋದು ಏನಕ್ಕೆ, ಬ್ಯಾನ್ ಏನು ಬೇಡ ಅಂತ ಅಂದ್ಬಿಟ್ಟು ನೀವುಗಳೇ ಹೇಳ್ಬೋದಿತ್ತಲ್ಲ. ಬಟ್ madenoor manu ಹತ್ರ ದುಡ್ಡಿಲ್ಲ, ಹೆಸರು ಮಾಡಿಲ್ಲ, ಸೊ ಅದಕ್ಕೆ ಇಮಿಡಿಯೇಟ್ಲಿ ವಿತ್ ಇನ್ ಸೆಕೆಂಡ್ ಅಲ್ಲಿ ಬ್ಯಾನ್ ಮಾಡಿ ಬಿಸಾಕ್ಬಿಟ್ರಿ. ಆ ಗತ್ತು, ಆ ಧೈರ್ಯ ಕಮಲ್ ಹಾಸನ್ ವಿಚಾರದಲ್ಲಿ ಇಲ್ವಾ? ನಮ್ಮ ಸ್ಟಾರ್ ನಟ ಶ್ರೀನಾಥ್ ಸರ್ ಕೂಡ ಹೇಳಿದಾರಲ್ಲ, ಮೊಂಡುತನ ಮೆರೀತಾ ಇರುವಂತಹ ನಟ ಅಂತ ಅಂದ್ಬಿಟ್ಟು. ಅಂತ ಸ್ಟಾರ್, ದೊಡ್ಡ ಸ್ಟಾರೇ ಹೇಳಿದ ಮೇಲೆ ನೀವೆಲ್ಲ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಬಿಸಾಕ್ರಿ, ಬ್ಯಾನ್ ಮಾಡಿ. ಮತ್ತೆ ಇನ್ನೊಬ್ರು ಯಾರೋ ಪ್ರೊಡ್ಯೂಸರು ಡೈರೆಕ್ಟರ್ ಯಾರೋ ಗೊತ್ತಿಲ್ಲ ಹೇಳಿದಾರಂತೆ, ನಮ್ಮ ಕನ್ನಡ ಸಿನಿಮಾಗಳು ಕೂಡ ತಮಿಳ್ನಾಡಲ್ಲಿ ರಿಲೀಸ್ ಆಗುವಂತ ಟೈಮ್ ಬಂದ್ರೆ ಅವ್ರು ಅದಕ್ಕೆ ಅಪೋಸ್ ಮಾಡಲ್ಲ. ತಮಿಳ್ನಾಡ್ಗೆ ಹೋಗ್ಲಿ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾರೆ, ಕರ್ನಾಟಕಕ್ಕೆ ಬರ್ಲಿ ಪ್ರೀತಿಯಿಂದ ಇರ್ತಾರೆ. ಯಾವುದೇ ರಾಜ್ಯಕ್ಕೆ ಹೋಗ್ಲಿ, ಯಾವುದೇ ರಾಷ್ಟ್ರಕ್ಕೆ ಹೋಗ್ಲಿ, ರಾಷ್ಟ್ರದ ಭಾಷೆಗೆ ಗೌರವ ಕೊಡೋದು ನಮ್ಮ ಕನ್ನಡಿಗರಿಗೆ ತುಂಬಾ ಚೆನ್ನಾಗ್ ಗೊತ್ತು. ಎಲ್ಲೂ ಕೂಡ ಸೋನು ನಿಗಮ್ ತರ, ಕಮಲ್ ಹಾಸನ್ ತರ ಮೆರೆಯೋದು ಇಲ್ಲ, ಹೀಯಾಳ್ಸೋದು ಇಲ್ಲ, ತಲೆಗೆ ಕೆಲ್ಸ ಕೊಡದೆ ಬಾಯಿಗೆ ಬಂದದ್ದನ್ನ ಒದ್ರೋದು ಇಲ್ಲ. ಕಮಲ್ ಹಾಸನ್ ಸರ್ ಹತ್ರ ದುಡ್ಡಿರ್ಬೋದು, ದೊಡ್ಡ ರಾಜಕೀಯ ಇರ್ಬೋದು, ಅವ್ರ ಹತ್ರ ಏನ್ ಬೇಕಾದ್ರೂ ಇರ್ಬೋದು, ಕಮಲ್ ಹಾಸನ್ ಸರ್ ಹತ್ರ ಅದೆಲ್ಲ ಇದೆ ಅಂತ ಅಂದ್ಬಿಟ್ಟು ನಮ್ಮ ಕರ್ನಾಟಕ ಜನತೆಗೆ ತಗೊಳ್ರಪ್ಪ, ನನ್ನ ಹತ್ರ ಸ್ವಲ್ಪ ಐತೆ, ನೀವ್ ಒಂದ್ ಸ್ವಲ್ಪ ಹೆಚ್ಚಿಗೆ ಇಟ್ಕೊಳ್ಳಿ ಅಂತ ಕೊಡ್ತಾ ಇದಾರಾ? ತಗೊಂಡಿದ್ರು ತಗೊಂಡಿರ್ತಾರ, ನೀವುಗಳೆಲ್ಲ ಹೇಳಕ್ಕಾಗಲ್ಲ ಅದು. ಇಲ್ಲ ಸಿನಿಮಾ ಪ್ರಮೋಷನ್ ಆಗ್ಲಿ ಅಂತ ಅಂದ್ಬಿಟ್ಟು ಅವ್ರನ್ನ ಬ್ಯಾನ್ ಮಾಡ್ದೇನೆ ಏನಾದ್ರು ನಾಟಕೀಯ ಮಾಡ್ತಾ ಇದ್ದೀರಾ? ಪಬ್ಲಿಸಿಟಿಗೋಸ್ಕರ ಇಷ್ಟು ದಿನ ಆದ್ರೂನು ಕೂಡ ಅದಕ್ಕೆ ಸರಿಯಾದ ಆಕ್ಷನ್ ತಗೊಳ್ದೇನೆ ಪಬ್ಲಿಸಿಟಿ ಗಿಮ್ಮಿಕ್ ಏನಾದ್ರು ಮಾಡ್ತಾ ಇದ್ದೀರಾ? ಅವ್ರ ಜೊತೆಗೆ ನಮ್ಮ ಚೇಂಬರ್ ಅವರು ಕೂಡ ಸೇರ್ಕೊಂಡಿದ್ದೀರಾ? ಅವ್ರನ್ನ ಬ್ಯಾನ್ ಮಾಡೋ ವಿಚಾರನ ಫಿಲಂ ಚೇಂಬರ್ ಅವರೇ ತಗೋಬೇಕೇ ಹೊರತು ನಾವ್ ಯಾರು ರಕ್ಷಣಾ ವೇದಿಕೆಗಳು ಪಾಪ ಅಷ್ಟು ಹೋರಾಡ್ತಿದ್ದಾರೆ, ಅವ್ರುಗಳು ಯಾರು ಬ್ಯಾನ್ ವಿಚಾರ ತಗೊಳ್ಳೋದಿಕ್ಕಾಗಲ್ಲ. ಬ್ಯಾನ್ ಅಂತ ಮಾಡಿದ್ರೆ ನಮ್ಮ ಚೇಂಬರ್ ಅವರೇ ಮಾಡ್ಬೇಕು, ನೀವುಗಳೇ ಸೈಲೆಂಟ್ ಆಗಿ ಕುತ್ಕೊಂಡಿದ್ದೀರಾ ಅಂತ ಅಂದ್ಮೇಲೆ ನಮ್ಮ ರಕ್ಷಣಾ ವೇದಿಕೆ ಅಷ್ಟು ಹೋರಾಡಿ ಅಷ್ಟೆಲ್ಲ ವ್ಯಥೆ ಪಟ್ಟು ಏನ್ ಯೂಸ್ ಇದೆ? ದುಡ್ಡು ಇಲ್ದೇ ಇರೋ ವ್ಯಕ್ತಿಗೆ ಒಂದು ನ್ಯಾಯ, ದುಡ್ಡು ಇರೋ ವ್ಯಕ್ತಿಗೆ ಒಂದು ನ್ಯಾಯನ? ಕಮಲ್ ಹಾಸನ್ ಸರ್ ನಿಮ್ಗೆ ಚಿಕ್ಕಪ್ಪನ ದೊಡ್ಡಪ್ಪನ ಯಾರ್ಗ್ ಏನ್ ಆಗ್ಬೇಕು ಅಂತ ಅಂದ್ಬಿಟ್ಟು ಅವರ ಪರವಾಗಿ ನಿಂತ್ಕೊಂಡಿದ್ದೀರಾ? ಅವ್ರಿಗೆ ಏನಕ್ಕೆ 7-8 ದಿನ ಕ್ಷಮೆ ಕೇಳಿ ಕ್ಷಮೆ ಕೇಳಿ ಅಂತ ಭಿಕ್ಷೆ ಬೇಡ್ತಾ ಇದ್ದೀರಾ? ನಿಮ್ಮ ಸಂಬಂಧಗಳನ್ನ ದಯವಿಟ್ಟು ಮನೇಲಿ ಇಟ್ಕೊಳ್ಳಿ. ಭಾಷೆ ಕರ್ನಾಟಕ ಕನ್ನಡ ನಾಡು ಅಂತ ಬಂದಾಗ ದಯವಿಟ್ಟು ಈ ಸಂಬಂಧಗಳಿಗೆ ವ್ಯಾಲ್ಯೂ ಕೊಡ್ದೇನೆಯ ನಿಮ್ಮ ರಾಜ್ಯ ಪ್ರೇಮ, ಕನ್ನಡ ಭಾಷೆ ಮೇಲಿರೋ ನಿಮ್ಮ ಪ್ರೇಮವನ್ನ ತೋರಿಸಿ. ಅವ್ರನ್ನ ಕ್ಷಮೆ ಕೇಳಿ ಕ್ಷಮೆ ಕೇಳಿ ಅಂತ ಭಿಕ್ಷೆ ಬಿಡೋದನ್ನ ಬಿಟ್ಟು ಬಿಟ್ಟು ನಿಮಗೆ ನಮ್ಮ ಫಿಲ್ಮ್ ಚೇಂಬರ್ ಅವ್ರಿಗೆ ದಯವಿಟ್ಟು ಹೇಳ್ತಾ ಇರೋದು, ಬ್ಯಾನ್ ಮಾಡಿ ಬಿಸಾಕಿ. madenoor manu ನಮ್ಮ ಕರ್ನಾಟಕ, ಅದು ನಮ್ಮ ಮಂಡ್ಯ ಜಿಲ್ಲೆ ಹುಡುಗ.
ಅವನ್ ವಿಚಾರದಲ್ಲೇನೆ ನೀವು 1% ಕೂಡ ಸಹಾನುಭೂತಿ ತೋರ್ಲಿಲ್ಲ ಅಂದ ಮೇಲೆ ನಮ್ಮ ಪಕ್ಕದ ರಾಜ್ಯ, ಅವನೇ ನಮ್ಮ ರಾಜ್ಯಕ್ಕೆ ಕಮಲ್ ಹಾಸನ್ ಏನು ಏನಂತ ಏನೂ ಲಾಭ ಮಾಡ್ಕೊಟ್ಟಿಲ್ಲ. ಇನ್ನು ನಾವು ಕಮಲ್ ಹಾಸನ್ ಅವ್ರಿಗೆ ನಾವು ಒಂದೊಳ್ಳೆ ವೇದಿಕೆ ಕೊಟ್ಟಿದೀವಿ, ಕನ್ನಡ ಇಂಡಸ್ಟ್ರಿಲಿ ಬೆಳೆಯೋದಿಕ್ಕೆ ಒಳ್ಳೊಳ್ಳೆ ಆಪರ್ಚುನಿಟಿಗಳನ್ನ ಕೊಟ್ಟಿದೀವಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದೀವಿ. ಅಂತ ವ್ಯಕ್ತಿಯ ಮೇಲೆ ನಿಮ್ಮ ಪ್ರೀತಿ, ಕಾಳಜಿ, ಸಹಾನುಭೂತಿ ಏನಕ್ಕೆ? ಥಗ್ ಲೈಫ್ ಸಿನಿಮಾನ ಡಿಸ್ಟ್ರಿಬ್ಯೂಟರ್ಸ್ ತಗೊಂಡಿದಾರ ನಮ್ಮ ಕರ್ನಾಟಕದಲ್ಲಿ, ಅವ್ರಿಗೆ ಹೇಳ್ತಾ ಇರೋದು ಏನ್ರಯ್ಯ ನೀವು ಕನ್ನಡ ಭಾಷೆಗಿಂತ ಆ ಥಗ್ ಲೈಫ್ ಸಿನಿಮಾ ಮುಖ್ಯ ಆಗೋಯ್ತಾ? ಬರೋ 3 ಕಾಸಿಗೆ ಆಸೆ ಪಟ್ಟು ನಮ್ ಕನ್ನಡ ಭಾಷೆನ ಯಾಕ್ರೀ ವ್ಯಥೆಗೊಳಿಸ್ತಾ ಇದ್ದೀರಾ? ಕರ್ನಾಟಕದಲ್ಲಿದ್ದೀರಾ, ಕನ್ನಡ ನೀರು, ಕರ್ನಾಟಕದ ಊಟ ಇದೆಲ್ಲ ತಗೊಂಡು ನಾವು ಕನ್ನಡ ಭಾಷೆಗೆ ಇಷ್ಟು ಕೂಡ ಮಾಡ್ಲಿಲ್ಲ ಅಂತ ಅಂದ್ರೆ ನಾವು ಕರ್ನಾಟಕ ಜನತೆ, ನಾವು ಕನ್ನಡಿಗರು ಅಂತ ಅನ್ನಿಸ್ಕೊಳ್ಳೋದಕ್ಕೆ ನಮ್ಗೆ ಯೋಗ್ಯತೆ ಇದೆಯಾ? ಡಿಸ್ಟ್ರಿಬ್ಯೂಟರ್ಗಳೇ, ಚೇಂಬರ್ನವ್ರೆ, ಸ್ವಲ್ಪ ಯೋಚನೆ ಮಾಡಿ. ನಮ್ಮ ನಾಡಿನ ವ್ಯಕ್ತಿ madenoor manu ಅಂತವನ್ನೇ ನಾವು ಕ್ಷಮಿಸ್ಲಿಲ್ಲ, ಅಂತವನ್ಗೆ ನಾವ್ ಏನು ನಮ್ ಕಡೆಯಿಂದ, ನಮ್ಮ ಕರ್ನಾಟಕ ಜನತೆಯಿಂದ, ನಮ್ಮ ಫಿಲಂ ಚೇಂಬರ್ ಇಂದ ಅವ್ನ್ಗೆ ಏನ್ ಪನಿಷ್ಮೆಂಟ್ ಕೊಡ್ಬೇಕು ಅದನ್ನ ಕೊಟ್ಟಾಗಿದೆ ತಾನೇ. ಕಮಲ್ ಹಾಸನ್ಗೂ ಕೊಟ್ಬಿಡಿ, ಇಲ್ಲ ಅಂತಂದ್ರೆ ನಾಳೆ madenoor manu ಬರ್ತಾನೆ ರಿಲೀಸ್ ಆದ್ಮೇಲೆ ಅಂತ ಕಮಲ್ ಹಾಸನ್ಗೆ ನೀವು ಕ್ಷಮೆ, ಅದು 7-8 ದಿನ ಕ್ಷಮೆ ಕೇಳು ಕ್ಷಮೆ ಕೇಳು ಅಂತ ಭಿಕ್ಷೆ ಬೇಡಿ ಕ್ಷಮೆ ತಗೊಂಡಿದ್ದೀರಲ್ಲ, ಇವಾಗ ನಾನು ಕೂಡ ಕ್ಷಮೆ ಕೇಳ್ಬಿಡ್ತೀನಿ, ನನ್ನ ಬ್ಯಾನ್ ಅನ್ನೋದ್ರಿಂದ ತೆಗ್ದಾಕ್ಬಿಡಿ ಅಂತ ಮಡೆನೂರ್ ಬಂದ್ಬಿಟ್ಟು ಕ್ಷಮೆ ಕೇಳ್ಬಿಡ್ತಾನೆ. ಕ್ಷಮೆ ಕೊಟ್ಬಿಡ್ತೀರಾ ನೀವುಗಳು? ಅವ್ನ್ಗೆ ಒಂದು ಆಪರ್ಚುನಿಟಿ ಕೊಟ್ಟು ಅವ್ನು ಇಲ್ಲಿವರೆಗೂ ನಾವು ನಮ್ಮ ಕನ್ನಡದಲ್ಲೇ ಎಷ್ಟೋ ಸಿನಿಮಾಗಳನ್ನ ಕೊಟ್ಟು ಬೆಳೆಸಿದಂತ ವ್ಯಕ್ತಿ ಇವತ್ತು ಆಟಿಟ್ಯೂಡ್, ಗಾಂಚಲಿ, ದುರಾಂಕಾರದಲ್ಲಿ ಮೆರಿತಿರುವಂತ ವ್ಯಕ್ತಿಗೆ ಕ್ಷಮೆ ಕೇಳು ಕ್ಷಮೆ ಕೇಳು ಅಂತ ಭಿಕ್ಷೆ ಬೇಡ್ಕೊಂಡು ಕೂತಿದೀವಿ ಅಂತಾರೆ. ನಮ್ಮಂತ ನಾಚಿಕೆಟ್ಟು ಜನ್ಮ ಇನ್ನೊಂದಿಲ್ಲ ಕಣ್ರಿ. ದರ್ಶನ್ ಸರ್ನ ಈ ವಿಚಾರದಲ್ಲಿ ತುಂಬಾ ಹೊಗಳ್ಬೇಕು. ಅವ್ರು ಯಾವಾಗ್ಲೂ ಒಂದ್ ಮಾತು ಹೇಳ್ತಾರೆ, ಬೇರೆ ರಾಜ್ಯಗಳಲ್ಲಿ ಹೋಗ್ಬಿಟ್ಟು ಅವ್ರ ನಟರನ್ನ ನೋಡಿ ಅವ್ರ ಭಾಷೆನ, ಅವ್ರ ನಾಡನ್ನ ಅವ್ರು ಬಿಟ್ಕೊಡೋದಿಲ್ಲ. ಆ ಪ್ರೀತಿ, ಆ ಕಾಳಜಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ನಟರಿಗೆ, ನಮ್ಮ ಸ್ಟಾರ್ ಹೀರೋಯಿನ್ಗಳಿಗೆ ಇರ್ಬೇಕು ಅಂದ್ಬಿಟ್ಟು ದರ್ಶನ್ ಸರ್ ಮಕ್ಕೊಡ್ದಂಗೆ ಹೇಳಿದಾರೆ. ಅವ್ರನ್ನ ನೋಡ್ಬಿಟ್ಟು ಕಲ್ತ್ಕೋಬೇಕು ನೀವುಗಳೆಲ್ಲ. ಕರೆಕ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ದರ್ಶನ್ ಸರ್ರೇನೆ ಕರೆಕ್ಟ್. ಧೈರ್ಯವಾಗಿ ಮಾತಾಡಕ್ ಬರಲ್ಲ, ಇದ್ದದ್ದು ನಾವು ಒಪ್ಕೊಳಕ್ ಬರೋದಿಲ್ಲ. ಎಲ್ಲಾ ಸಡ್ಡೆಗಳು, ಯಾರಿಗೂ ಇಲ್ದೇ ಇರೋ ಪ್ರೀತಿ ಕಮಲ್ ಹಾಸನ್ ಮೇಲೆ ನಿಮ್ಗಳಿಗೆ ಇಷ್ಟಿದೆ. ತಗೊಂಡೋಗ್ ಮಣ್ಣಲ್ಲಾಕಿ ಮುಚ್ಬಿಡಿ ಆ ಪ್ರೀತಿನ ನೀವುಗಳು. ನಮ್ಮ ಕನ್ನಡ ಇಂಡಸ್ಟ್ರಿಗೆ ದರ್ಶನ್ ಸರ್ ಪರ್ಫೆಕ್ಟ್. ನಮ್ಮ ದರ್ಶನ್ ಸರ್ ತರ, sudeep ಸರ್ ತರ, ಯಶ್ ಅವ್ರ ತರ, ನಮ್ಮ rachitha ram ತರ, ಮೇನ್ ಆಗಿ ಇವ್ರ ಇಷ್ಟು ಜನ ಏನು ಅಂತ ಅಂದ್ರೆ ಇರೋದನ್ನ ಇದ್ದಂಗೆ ಕನ್ನಡ ಬಗ್ಗೆ sudeep ಸರ್ ಕನ್ನಡ ಅಂದಕ್ಕೆ ಕನ್ನಡ ಅಲ್ಲ ಕನ್ನಡ ಧೈರ್ಯವಾಗಿ ಹೇಳ್ಕೊಳ್ರಿ. ನಮ್ ಭಾಷೆ, ನಮ್ ನಾಡು, ನಮ್ಮ ಭಾಷೆ ಮೇಲೆ ನಮ್ಮ ನಾಡಿನ ಮೇಲೆ ನಮಗೆ ಪ್ರೀತಿ ಕಾಳಜಿ ಇರಬೇಕು. ಪಕ್ಕದ ರಾಜ್ಯದವ್ರ ಮೇಲೆ ಪ್ರೀತಿ ಕಾಳಜಿ ಇರಬಾರ್ದು. ನೀವು ಹೋದ್ರೆ ಹಾಯ್ ಬಾಯ್ ಅಷ್ಟೇ ಹೇಳೋದು, ಬಟ್ ನಿಮ್ಮನ್ನ ತಲೆ ಮೇಲೆ ಎತ್ತಿ ಮೆರ್ಸೋದು ನಮ್ಮ ಕನ್ನಡಿಗರು, ನಮ್ಮ ಕರ್ನಾಟಕದ ಜನತೆ ಮಾತ್ರ. ಮಡೆನೂರು ಮನುಗೆ, ಸೋನು ನಿಗಮ್ಗೆ ಏನು ನೀವು ಒಂದು ಪನಿಷ್ಮೆಂಟ್ ಅಂತ ಕೊಟ್ಟಿದ್ದೀರೋ, ದಯವಿಟ್ಟು ಕಮಲ್ ಹಾಸನ್ಗೂ ಕೊಟ್ರಿ. ಅವ್ನ್ ಕ್ಷಮೆ ಕೇಳೋದೇ ಇಲ್ಲ ಅಂತ 3 to 4 times ಹೇಳಿದಾನೆ. ಅಷ್ಟು ಕಡಾ ಖಂಡಿತವಾಗಿ ಹೇಳಿದ ಮೇಲೆ ಈ ಭಿಕ್ಷೆ ಯಾಕೆ ಬೇಡ್ತಾ ಇದ್ದೀರಾ, ಅದು ನನ್ ಕ್ಷಮೆ ಕೇಳೋದಿಲ್ಲ ಅಂದ್ಬಿಟ್ಟು ಹೈಕೋರ್ಟ್ಗೆ ಹೋಗಿದ್ದಾನೆ ಅಂತ ಅಂದ್ರೆ, ಹೈಕೋರ್ಟ್ ಅಲ್ಲಿ ಏನಾದ್ರೂ ನೀನ್ ಕ್ಷಮೆ ಕೇಳಲೇಬೇಕು ಅಂತ ಅಂದ್ರೆ ಅವನ ಪ್ರಾಣಿ ಅವ್ನ್ ಸುಪ್ರೀಂ ಕೋರ್ಟ್ಗೂ ಹೋಗಕ್ಕೂ ಏಸಲ ಕಮಲ್ ಹಾಸನ್ ಅಂತವನ ಹತ್ರ ಕ್ಷಮೆ ಭಿಕ್ಷೆ ಯಾಕೆ ಕೇಳ್ತಾ ಇದ್ದೀರಾ ನೀವು? ಅವತ್ತು ದರ್ಶನ್ ಸರಿ ಹೇಳಿದ ಮಾತು 100ಗೆ 200% ಸತ್ಯ. ಅಲ್ಲಿನ ಬೇರೆ ರಾಜ್ಯದ ನಟರು ಅವ್ರವ್ರ ಭಾಷೆನ ಅವ್ರವ್ರ ನಾಡನ್ನ ಎಲ್ಲೂ ಬಿಟ್ಕೊಡೋದಿಲ್ಲ. ಆದ್ರೆ ನಮ್ಮ ಮುಂದಕ್ಕೆ ಹೇಳೋದೇ ಬೇಡ, ನಿಮ್ಗಳಿಗೆಲ್ಲ ಅರ್ಥ ಆಗಿರುತ್ತೆ. ಹಿಂಗೆ ಹೋದ್ರೆ ಬೆಂಗಳೂರು ಅನ್ನೋದು, ಕನ್ನಡ ಇಂಡಸ್ಟ್ರಿ ಅನ್ನೋದು ಮುಚ್ಚಿಬಿಟ್ಟು ತಮಿಳ್ ಇಂಡಸ್ಟ್ರಿ ಆಗೋಗುತ್ತೆ. ಆ ಲೆವೆಲ್ಗೆ ನೀವುಗಳು ನಡ್ಕೋತಾ ಇದ್ದೀರಾ. ಇದ್ರ ಮೇಲೆ ನಿಮ್ಮ ಚಾಯ್ಸು ಏನಾದ್ರೂ ಮಾಡ್ಕೊಳ್ಳಿ. ಆದ್ರೆ ನಾವು ಇಲ್ಲಿವರೆಗೂ ನಾನು ಏನೇನ್ ಮಾತಾಡಿದ್ದೀನೋ ನಿಮಗೆ ಏನಾದ್ರೂ ಬೇಜಾರಾಗಿದ್ರೆ ಮಾಡ್ಕೊಳ್ಳಿ. ಬಟ್ ನಾನು ಸತ್ಯನೇ ಮಾತಾಡಿದ್ದೀನಿ, ಸತ್ಯ ಬಿಟ್ಟು ಬೇರೆ ಏನೂ ಮಾತಾಡಿಲ್ಲ. ನಾನು ಮಾತಾಡಿರೋದ್ರಲ್ಲಿ ಸತ್ಯ ಇದೆ, ಅರ್ಥ ಇದೆ. ನಾನು rachitha ram ಅವ್ರನ್ನ ಇಲ್ಲಿವರೆಗೂ ಒಬ್ರು ನಟಿಯಾಗಿ ಅಷ್ಟೇ ನೋಡ್ತಾ ಇದ್ದೆ. ಬಟ್ ನನಗೆ ಅವ್ರ ಮಾತುಗಳನ್ನ ಕೇಳಿದ ಮೇಲೆ ಕನ್ನಡ ಭಾಷೆಗೆ ಮತ್ತೊಬ್ಬ ಪ್ರೇಮಿ ಅಂತ ಅಂದ್ರೆ ಅದು ಸ್ಟಾರ್ ನಟಿಯರಲ್ಲಿ ಅದು rachitha ram ಒಬ್ರೇನೆ. ಸ್ಟಾರ್ ನಟಿಯರಲ್ಲಿ rachitha ramನ ಬಿಟ್ರೆ ನಿಮ್ಗೆ ಯಾವ ನಟಿಯರು ಕೂಡ ಏನೂ ಮಾತಾಡ್ಲಿಲ್ಲ. ಎಲ್ಲರಿಗೂ ಭಯ ಕಮಲ್ ಹಾಸನ್ ಅಂದ್ರೆ, ಅಷ್ಟು ಪ್ರೀತಿ, ಅಷ್ಟು ಕಾಳಜಿ, ಅಷ್ಟು ಸಹಾನುಭೂತಿ ಇಟ್ಕೊಳ್ರಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಕಮಲ್ ಹಾಸನ್ ನಿಮ್ಗೆ ಇಷ್ಟಿಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡ್ತಾನೆ, ಇಷ್ಟಿಷ್ಟು ಡೈರೆಕ್ಟರ್ಗಳನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತಾನೆ. ಅವ್ನು ಕಮಲ್ ಹಾಸನ್ ಜೊತೆ ಸೇರ್ಕೊಂಡು ಸಿನಿಮಾ ಮಾಡ್ಬಿಟ್ರಿ ನೂರು, ನಿಮ್ಗೆ ಒಳ್ಳೇದಾಗ್ಲಿ, ಕಮಲ್ ಹಾಸನ್ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಇದೇ ಇಷ್ಟು ಇವತ್ತಿನ ವಿಷಯ ಆಗಿತ್ತು. ನನ್ನ ಮಾತಿಂದ ನಮ್ಮ ಯಾರು ನಮ್ಮ ಕನ್ನಡಿಗರಿಗೆ ಹರ್ಟ್ ಆಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನಗೆ ಅನ್ಸಿದ್ದು ಕ್ಷಮೆ ಕೇಳ್ತಾ ಇರೋದು ಕಮಲ್ ಹಾಸನ್ ಅವ್ರನ್ನ ತುಂಬಾ ನೀಚ ಕೃತ್ಯ ಅನ್ಸೋದಕ್ಕೆ ನನಗೆ ಸ್ಟಾರ್ಟ್ ಆಯ್ತು. ಬಟ್ ಈ ವಿಚಾರವಾಗಿ ನಾನು ನಮ್ಮ ಫಿಲಂ ಚೇಂಬರ್ ಅವ್ರಿಗೆ ಮತ್ತೆ ನಾನು ಸ್ಟಾರ್ ನಟ ನಟಿಯರಿಗೆ ಹೇಳಿರೋದ್ರಲ್ಲಿ ಏನೂ ತಪ್ಪಿಲ್ಲ. ನಾನು ಕ್ಷಮೆ ಅಂತ ಕೇಳೋದಿದ್ರೆ, ನನ್ನ ಮಾತಲ್ಲಿ ಕ್ಷಮೆ ಕೇಳೋದಿದ್ರೆ ನಾನು ನಮ್ಮ ಕನ್ನಡಿಗರಿಗೆ ಕೇಳ್ತೀನಿ. ನಾನು ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಬಟ್ ನನಗೆ ಅನ್ಸಿದ್ದು madenoor manu ಅಂತ ವ್ಯಕ್ತಿನೇ ನಾವು ಕ್ಷಮಿಸಿಲ್ಲ ಅಂದ್ಮೇಲೆ ಪಕ್ಕದ ರಾಜ್ಯದಲ್ಲಿರೋ ವ್ಯಕ್ತಿಯನ್ನ ಕ್ಷಮಿಸೋ ಅವಶ್ಯಕತೆನೇ ಇಲ್ಲ, ಕಾರಣನೇ ಇಲ್ಲ. 7-8 ದಿನ ವ್ಯಕ್ತಿ ಕ್ಷಮೆ ಕೇಳುವಂತ ಭಿಕ್ಷೆ ಬೇಡ ಅವಶ್ಯಕತೆನೂ ಇಲ್ಲ. ಅವ್ನ ಹೈಕೋರ್ಟಿಗೆ ಹೋಗಿದ್ದಾನೆ ಅಂತ ಅಂದಾಗ್ಲೇನೆ ಅರ್ಥ ಮಾಡ್ಕೋಬೇಕಿತ್ತು ಅವನೆಂತ ಉಡಾಫೆ ಮನುಷ್ಯ ಅಂತ ಅಂದ್ಬಿಟ್ಟು. ಇದಿಷ್ಟು ಇವತ್ತಿನ ವಿಷಯ ಆಗಿತ್ತು. ನನ್ನ ಎಲ್ಲಾ ವೀಕ್ಷಕರಿಗೆ, ನನ್ನ ಎಲ್ಲಾ ಸೆಲೆಬ್ರಿಟಿ ವೀಕ್ಷಕರಿಗೆ ಈ ನಿಮ್ಮ ಶ್ರೀ ಪಲ್ಲವಿ ಮಾಡುವ ನಮಸ್ಕಾರಗಳು.